ಕಂಬಿಯೊಳಗೆ ಸಿಲುಕಿಕೊಂಡಿದ್ದ ಚಿರತೆಯೊಂದನ್ನ ಅರಣ್ಯ ಇಲಾಖೆಯ ಅಧಿಕಾರಿಗಳು ರಕ್ಷಣೆ ಮಾಡಿರುವ ಘಟನೆ ಹೆಬ್ರಿ ತಾಲೂಕಿನ ಮುದ್ರಾಡಿ ಎಂಬಲ್ಲಿ ನಡೆದಿದೆ. ಆಹಾರ ಅರಸಿಕೊಂಡು ಬಂದ ಚಿರತೆ ತಡೆಬೇಲಿಯ ಕಂಬಿಗೆ ಸಿಲುಕಿದ್ದು ತಪ್ಪಿಸಿಕೊಳ್ಳಲು ಒದ್ದಾಟ ನಡೆಸುತ್ತಿತ್ತು. ಈ ಬಗ್ಗೆ ಅರಣ್ಯ ಇಲಾಖೆಗೆ ಮಾಹಿತಿ ನೀಡಿದ್ದು ತಕ್ಷಣವೇ ಸ್ಥಳಕ್ಕೆ ದೌಡಾಯಿಸಿದ ಅರಣ್ಯ ಇಲಾಖೆ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳು ಚಿರತೆ ಅರವಳಿಕೆ ಮದ್ದು ನೀಡಿ ಪ್ರಜ್ಞೆ ತಪ್ಪಿಸಿದ್ದಾರೆ. ಬಳಿಕ ಕಂಬಿಯಿಂದ ಸುರಕ್ಷಿತವಾಗಿ ಚಿರತೆಯನ್ನ ರಕ್ಷಿಸಿ ಅರಣ್ಯಕ್ಕೆ ಬಿಟ್ಟಿದ್ದಾರೆ. ಅರಣ್ಯ ಇಲಾಖೆಯ ಯಶಸ್ವಿ ಕಾರ್ಯಾಚರಣೆಯಿಂದ ಸುತ್ತಮುತ್ತಲಿನ ಜನರು ನೆಮ್ಮದಿಯಿಂದ ನಿಟ್ಟುಸಿರು ಬಿಡುವಂತಾಗಿದೆ.
ಕಣ್ಣಂಗೆ ಆನ್ ಆಗುತ್ತೆ.
ಚೆಕ್ ಒನ್.
ಅಲ್ಲ, ಬಾಯಿ ಚೆಕ್ ಮಾಡು.
ಬಾಯ್ ಒಂದೇ.
ಮರ ಎಲ್ಲ ಕಚ್ಚುತ್ತಲ್ಲ.
ಹಾಂ,
ನೋಡೋಣ ಒಳಗೆ. ಅದು ಹುಕ್ಕು ಥರ ಎಲ್ಲ ಇದೆ. ಓಪನ್ ಮಾಡಿ ಬಾಟ್ಲಿ. ಕಡೆ ಇಚ್ಚೆ ತರುವ ಇಲ್ಲಿ ಮಲಗಿಸಿ. ಕೆಜಿ ಈಚೆ ಈಚೆ ತರದ ಮಲಗಿಸಿ.
ಇದೆಯಾ ಏನೋ ಬರುತ್ತೆ. ಬಟ್ ನೀರ್ ಕೊಡಿ ಏನಾದ್ರು.
ಇನ್ನು ಬ್ಯಾಗ್ ಇಡೋದು ಸ್ನೇಕ್ ಬ್ಯಾಗ್.
ಓಯ್, ಬಾಟ್ಲ್ಯಾಗ ನೀರಿತ್ತಾ?
ತೊಂದರೆ ಇಲ್ಲ, ಬರೀ ಮುಖ ಮುಚ್ಚತ್ತಲ್ಲ.
ಹುಕ್ಕಿದೆ ಅದೇ.
ನೀರ್ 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 ನೀರ್.
ಇಂಜುರಿ ಮಾಡ್ಕೋತಾನೆ. ಸದ್ಯಕ್ಕಂತೂ ಏನು ಇಂಜುರಿ ಇಲ್ಲ.
ಡಿಕ್ಕಿಯಲ್ಲಿದೆ. ಇಲ್ಲಿ ಇತ್ತು, ಇತ್ತು, ಇಲ್ಲಿ ಇತ್ತು, ಇಲ್ಲಿ ಇತ್ತು.
ಒಂದು 5 ನಿಮಿಷ ಸೈಲೆಂಟ್ ಆಗಿರಿ, ಮಾತಾಡ್ಬೇಡಿ.
ಇನ್ನದು ಎತ್ತರ ಎಷ್ಟೊತ್ತಿದೆ?